Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಕೊರಿಂಥದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 18ನೇ ವಚನದಲ್ಲಿ, ಶಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ದೇವರ ಶಕ್ತಿಯಾಗಿದೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ಮಧ್ಯ ಏಷ್ಯಾದಲ್ಲಿದ್ದ ಕ್ರೂರಿಗಳಾದ ಕಾಡು ಜನರು ವೈರಿಗಳನ್ನು ಚಿತ್ರಹಿಂಸೆ ಪಡಿಸಿ ಕೊನೆಯಲ್ಲಿ ಮರದ ಸಿಲುಬೆಗೆ ತೂಗಿ ಹಾಕಿ ಕೊಲ್ಲುತ್ತಿದ್ದರು. ಅವರಿಂದ ರೋಮಿಯರು ಆ ಕ್ರೂರತನವಾದ ಹಿಂಸೆ ಕೃತ್ಯವನ್ನು ಕೈಗೊಂಡರು. ಕೆಲವರು 3 ದಿನ 4 ದಿನಗಳು ಪ್ರಾಣ ಹೋಗದ ರೀತಿಯಲ್ಲಿ ಸಿಲುಬೆಯಲ್ಲಿ ಹಿಂಸೆ ಪಡುತ್ತಿದ್ದರು. ಮೃಗಗಳು ಅವರ ಕಾಲುಗಳನ್ನು ಎಳೆಯುತ್ತಿದ್ದವು. ಅವರು ನರಕ ಯಾತನೆ ಅನುಭವಿಸುತ್ತಾ ಅಲ್ಲೇ ಪ್ರಾಣವನ್ನು ಬಿಡುತ್ತಿದ್ದರು. ಅದೇ ಸಮಯದಲ್ಲಿ ಯೆಹೂದ್ಯರು ಸಿಲುಬೆಯಲ್ಲಿ ಹಾಕಲ್ಪಟ್ಟು ಸಾಯುವುದು ಶಾಪವೆಂದು ಪರಿಗಣಿಸುತ್ತಿದ್ದರು. ಸತ್ಯವೇದವು ಮರಕ್ಕೆ ತೂಗಿ ಹಾಕಲ್ಪಟ್ಟವನು ದೇವರ ಶಾಪವನ್ನು ಹೊಂದಿದವನಲ್ಲವೇ ಎಂದು ಧರ್ಮೋಪದೇಶ ಕಾಂಡ 21ನೇ ಅಧ್ಯಾಯ 23ನೇ ವಚನವನ್ನು ನಾವು ನೋಡಬಹುದು. ಪ್ರಿಯ ಸಹೋದರರೇ, ಯೇಸು ಕ್ರಿಸ್ತನು ಅನೇಕ ವಿಧಗಳಲ್ಲಿ ಮರಣವನ್ನು ಸಂಧಿಸಿರಬಹುದಾಗಿತ್ತು. ಆದರೆ ಆತನು ಕ್ರೂಜೆಯ ಮರಣವನ್ನೇ ಆರಿಸಿಕೊಂಡನು. ಏಕೆ ಗೊತ್ತೇ? ಕ್ರಿಸ್ತನು ನಮ್ಮ ನಿಮಿತ್ತ ಶಾಪವಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು. ಮರಕ್ಕೆ ತೂಗಾಕಲ್ಪಟ್ಟ ಪ್ರತಿಯೊಬ್ಬನು ಶಾಪಗ್ರಸ್ತನು ಎಂದು ಶಾಸ್ತ್ರದಲ್ಲಿ ಬರೆದದೆಯಲ್ಲ. ಗಾಲತಿಯ 3:14ರಲ್ಲಿ ನಾವು ನೋಡಬಹುದು. ಪ್ರಿಯ ಸಹೋದರರೇ, ಯೇಸು ಪಾಪಗಳನ್ನು ಕ್ಷಮಿಸಿ ಪಾಪ ಕ್ಷಮೆ ಕೊಡಲು ಮಾತ್ರವಲ್ಲ, ಪಾಪಗಳನ್ನು ಮುರಿದು ಆಶೀರ್ವಾದಗಳನ್ನು ಉಂಟು ಮಾಡಲು ಕಲ್ವಾರಿಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಪ್ರಿಯ ಸಹೋದರರೇ, ಹಳೆ ಒಡಂಬಡಿಕೆಯಲ್ಲಿ ಕ್ರಿಸ್ತನನ್ನು ಮರಕ್ಕೆ ಹೋಲಿಸಿ ಅನೇಕ ಕಡೆಗಳಲ್ಲಿ ಹೇಳಲಾಗಿದೆ. ಮರವಿನಲ್ಲಿರುವ ನೀರು ಬಹಳ ಕಹಿಯಾಗಿದ್ದರಿಂದ ದಾಹದಿಂದ ನಡೆದು ಬಂದ ಇಸ್ರಾಯೇಲರಿಗೆ ಅದನ್ನು ಕುಡಿಯಲಾಗಲಿಲ್ಲ. ಆಗ ಕರ್ತನು ಮೋಶೆಗೆ ಒಂದು ಮರವನ್ನು ತೋರಿಸಿದನು. ಅದನ್ನು ನೀರಿನಲ್ಲಿ ಹಾಕಿದಾಗ ಅದು ಸಿಹಿಯಾಯಿತು.
ಯೇಸು ಕ್ರಿಸ್ತನು ಅಲ್ಲಿ ಕಡಿಯಲ್ಪಟ್ಟ ಮರವಾಗಿದ್ದನು, ಕಹಿಯನ್ನು ಸಿಹಿಯಾಗಿಸುವ ಮರವಾಗಿದ್ದನು. ಗಿಲಿಯಾದಿನಲ್ಲಿ ಔಷಧವಿಲ್ಲವೋ ಎಂದು ಹೇಳಲಾಗಿದೆ. ನಾವು ಯೆರೆಮೀಯ 8:21ನೇ ವಚನದಲ್ಲಿ ನಾವು ನೋಡಬಹುದು. ಗಿಲಿಯಾದಿನ ಔಷಧಿ ಎಂದು ಹೇಳುವಾಗ ಅದು ಯೇಸು ಕ್ರಿಸ್ತನ ರಕ್ತವನ್ನು ಸೂಚಿತವಾಗಿದೆ. ಯೇಸು ಕ್ರಿಸ್ತನು ಮರದಲ್ಲಿ ತೂಗಲ್ಪಟ್ಟು ಸುರಿಸಿದ ರಕ್ತದಿಂದ ನಮ್ಮ ಎಲ್ಲಾ ವ್ಯಾಧಿಗಳನ್ನು ಗುಣಪಡಿಸಿರುವನು. ಮರವಿನ ಕಹಿ ನೀರನ್ನು ಸಿಹಿಯಾಗಿಸಿದ ನಂತರ ಕರ್ತನು ವಾಗ್ದಾನ ಮಾಡಿ, ನಾನು ಐಗುಪ್ತರಿಗೆ ಉಂಟು ಮಾಡಿದ ವ್ಯಾಧಿಗಳಲ್ಲಿ ಒಂದನ್ನು ನಿಮಗೆ ಬರಗೊಡಿಸುವುದಿಲ್ಲ, ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು ಎಂದು ವಿಮೋಚನೆಯ ಕಾಂಡ 15ನೇ ಅಧ್ಯಾಯ 26ನೇ ವಚನದಲ್ಲಿ ನಾವು ನೋಡಬಹುದು. ಪ್ರಿಯ ಸಹೋದರರೇ, ಸಿಲುಬೆಯನ್ನು ನೋಡಿರಿ. ಅಲ್ಲಿ ದೇವಕುಮಾರನ ರಕ್ಷಣೆಯನ್ನು, ಆತನ ಗಾಯಗಳನ್ನು ನೋಡಿರಿ. ನಿಮ್ಮ ಆರೋಗ್ಯವನ್ನು ಹೊಂದಿಕೊಳ್ಳಿರಿ. ಆಮೇನ್.